ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಹುಣಸೆ ಹಣ್ಣಿಂದು ಹುಣ್ಸೆಕಾಯಿ ಚಟ್ನಿ ಅಂತಾರೆ, ಅದು ತೋರಿಸ್ತಾ ಇದ್ದೀನಿ ನೋಡಿರಿ. ಕಾಯ್ದು ಮಾಡ್ತಾರೆ, ಹಣ್ಣಿಂದು ಮಾಡ್ತಾರೆ. ನಾನು ಇವತ್ತು ತೋರಿಸ್ತಾ ಇರೋದು ನಿಮಗೆ ಹಣ್ಣಿಂದು. ಇಲ್ಲಿ ಹಣ್ಣಿದೆ ನೋಡಿ. ಇದು 1.25 kg ಹುಣಸೆ ಹಣ್ಣು ತೊಳೆದ್ಬಿಟ್ಟು ಕ್ಲೀನಲ್ಲಿ ಅದನ್ನು ತೊಳೆದು ಬಿಸಿ ನೀರು ಕಾಸಿಬಿಟ್ಟು ತಣ್ಣಗೆ ಮಾಡಿ ಅದರಲ್ಲಿ ತೊಳೆದಿಟ್ಟಿದ್ದೀನಿ ಇದನ್ನು. 1.25 kg ಹುಣಸೆಹಣ್ಣಿದೆ. ಆಮೇಲೆ ಇದು 2 kg ಮೆಣಸಿನ ಹಣ್ಣು. ಇದು ಹಣ್ಣುಗಾಯಿ ಹಾಕ್ಬೇಕ್ರಿ, ಒಣಗಿರಬಾರ್ದು. ಇದು ಹಣ್ಣುಗಾಯಿ ಮೆಣಸಿನ್ಕಾಯಿ. ಆಮೇಲೆ ನೆಕ್ಸ್ಟ್ ಇದು ಬೆಳ್ಳುಳ್ಳಿ 1/4 kg ಇದೆ ನೋಡಿ. ಬೆಳ್ಳುಳ್ಳಿ 1/4 kg, ಮೆಂತ್ಯ 50 ಗ್ರಾಮು, ಆಮೇಲೆ ಇದು 100 ಗ್ರಾಮು ಅರಿಶಿನ, 100 ಗ್ರಾಮು ಅರಿಶಿನ, 1/4 kg ಬೆಲ್ಲ, 1/4 kg ಬೆಲ್ಲ, ಇಷ್ಟು ಐಟಮು. ಆಮೇಲೆ ಇದು ಉಪ್ಪು 1 kg ಇಟ್ಕೊಂಡಿದ್ದೀನಿ. ಇದರಲ್ಲಿ ಅರ್ಧ ಹಾಕ್ತೀವಿ ಉಪ್ಪು. ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೋದು. ಇಷ್ಟು ಐಟಮ್ ಇದೆ. ಇನ್ನೊಂದು ಸಲ ಎಲ್ಲ ಕ್ಲೀನಾಗಿ ನೋಡ್ಕೊಂಬಿಡಿ. ಎಲ್ಲ ಉಪ್ಪಿಂದ ತೋರಿಸ್ತೀನಿ. ಅರ್ಧ ಹಾಕ್ತೀವಿ ಉಪ್ಪು, ಫುಲ್ ಹಾಕಲ್ಲ. ಇದು ಉಪ್ಪು, 1/4 kg ಬೆಲ್ಲ, ಅರಿಶಿನ, ಮೆಂತ್ಯ 50 ಗ್ರಾಮು. ನೆನೆಸ್ಬೇಕ್ರಿ ಮೆಂತ್ಯ. ಈಗ ಸಾಯಂಕಾಲ ಇದೆ, ನಾನು ಬೆಳಗ್ಗೆ ನೆನೆಸ್ಕೊಂಡಿನಿ, ಇವಾಗ ರುಬ್ಸಕ್ಕೆ ತೊಗೊಂಬಂದಿದ್ದೀನಿ. ಇದು 1/4 kg ಬೆಳ್ಳುಳ್ಳಿ ಸುಲಿದಿರೋದು ನೋಡಿ. ಇದು ಹುಣಸೆಹಣ್ಣು. ಇನ್ನೊಂದ್ಸಲ ಎಲ್ಲ ನೋಡ್ಕೊಂಬಿಡಿ. ಇದೆಲ್ಲ ಗ್ರೈಂಡರ್ಗೆ ಹಾಕ್ಕೊಡ್ತಾರೆ, ಹಾಕಿಸ್ಕೊಂಡು ಮತ್ತು ಗ್ರೈಂಡರ್ಗೆ ಹಾಕೋದು ತೋರಿಸ್ತೀನಿ ನೆಕ್ಸ್ಟು. ನೋಡಿ ಈ ಥರ. ನೋಡಿ ಇವಾಗೆಲ್ಲ ಗ್ರೈಂಡರ್ಗೆ ಹಾಕ್ತಾ ಇದ್ವಿ. ಸಾಮಾನ ತೋರಿಸಿನಲ್ಲ, ಎಲ್ಲ ಗ್ರೈಂಡರ್ಗೆ ಹಾಕ್ತಾ ಇದ್ವಿ ನೋಡಿ. ಬಂದಿದ್ದೀವಿ ಗ್ರೈಂಡರ್ಗೆ. ನೋಡಿ ಎಲ್ಲ ಕ್ಲೀನಾಗಿದೆ, ಚೆನ್ನಾಗಿದೆ ನೋಡಿ. ನೋಡಿ ಎಲ್ಲ ಎಷ್ಟು ಚೆನ್ನಾಗಾಗಿದೆ ಎಲ್ಲ.
ಎಲ್ಲ ಬರುತ್ತೆ.
ಎಲ್ಲ ನುಣ್ಣಗೆ ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ. ನೋಡಿ ಈ ಥರ ಆಗಿದೆ ಹುಣ್ಸುಂಡಿ, ಹುಣ್ಸೆಕಾಯಿ ಹಿಂಡಿ. ಈ ಥರ ನೀವು ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಇದು ಇಷ್ಟು ಒಂದು ಕಾಲು ಹುಣ್ಸೆಹಣ್ಣು ಅದೆಲ್ಲ ಹೇಳಿದ್ದೀನಿ, ನೋಡ್ಕೊಳ್ಳಿ. ಈ ಥರ ಆಗಿದೆ, ಇಷ್ಟ ಆಗಿದೆ. ಹತ್ತಿರದಿಂದ ತೆಗ್ದೀನಿ. ಇಷ್ಟು ಎತ್ತರ ಡಬ್ಬಿ ಇದೆ ನೋಡಿ. ಈ ಥರ ಎರಡು ಡಬ್ಬೆಗೆ ತುಂಬ್ಕೊಂಬಂದೀನಿ. ನಾನಿಲ್ಲಿ ಚಿತ್ರದುರ್ಗದಲ್ಲಿದ್ದೀನಿ, ಇಲ್ಲಿ ರುಬ್ಸಿದ್ದೀನಿ. ಇದು ಈ ಥರ ಎಲ್ಲ ಇದೆ. ನೀವು ಈ ಥರ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. ಲೈಕ್ ಮಾಡಬೇಕು, ಲೈಕ್ ಯಾರೂ ಮಾಡ್ತಿಲ್ಲಪ್ಪ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ. Thank you.